ಎಲ್ಲರಿಗೂ ನಮಸ್ಕಾರ. ಹಿಂದಿನ ದಿನಗಳಲ್ಲಿ ನಾವು ಸಂಸ್ಕೃತ ಸಂಧಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇವತ್ತಿನ ದಿನ ನಾನು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಮೊದಲನೆಯದಾಗಿ ಬರುವುದು ಜಸ್ತ್ವ ಸಂಧಿ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿ ಇರುವ ಕ ಚ ಟ ಥ ಭಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬರುವುದನ್ನು ಜಸ್ತ್ವ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆ ಯಾವ್ಯಾವಪ್ಪ ಅಂತ ನೋಡೋಣ. ಮೊದಲನೆಯ ಉದಾಹರಣೆ ವಾಕ್ ಅಧಿಕ್ ಈಶ ವಾಗೀಶ, ವಾಕ್ ಅಧಿಕ್ ದಾನ ವಾಗ್ದಾನ, ದಿಕ್ ಅಧಿಕ್ ಅಂತ ದಿಗಂತ, ಷಟ್ ಅಧಿಕ್ ಆನನ ಷಡಾನನ, ಬೃಹತ್ ಅಧಿಕ್ ಆಕಾಶ ಬೃಹದಾಕಾಶ. ಎರಡನೆಯ ಸಂಧಿ ಶುಚ್ವ ಸಂಧಿ. ಶು ಎಂದರೆ ಶಕಾರ, ಚ ವರ್ಗಾಕ್ಷರಗಳು ಈ ಅಕ್ಷರಗಳು ಆದೇಶವಾಗಿ ಬಂದರೆ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿ ಸಕಾರ ಅಥವಾ ತ ವರ್ಗದ ಅಕ್ಷರಗಳು ಇರುತ್ತವೆ. ಸಕಾರವಿದ್ದ ಕಡೆಗೆ ಶಕಾರವು, ತ ವರ್ಗದ ಅಕ್ಷರಗಳಿರುವ ಕಡೆಗೆ ಚ ವರ್ಗದ ಅಕ್ಷರಗಳು ಆದೇಶವಾಗಿ ಬರುವುದನ್ನು ನಾವು ಶುಚ್ವ ಸಂಧಿ ಅಂತ ಕರಿತೇವೆ. ಶುಚ್ವ ಸಂಧಿಗೆ ಯಾವ್ಯಾವಪ್ಪ ಉದಾಹರಣೆಗಳಂತ ನೋಡೋಣ. ಮೊದಲನೇದು ಮನಸ್ ಅಧಿಕ್ ಶುದ್ಧಿ ಮನಃಶುದ್ಧಿ, ಯಶಸ್ ಅಧಿಕ್ ಚಂದ್ರಿಕೆ ಯಶಶ್ಚಂದ್ರಿಕೆ. ಮೂರನೇದು ಸತ್ ಅಧಿಕ್ ಚಿತ್ರ ಸಚ್ಚಿತ್ರ. ಮೂರನೆಯ ಸಂಧಿ ಅನುನಾಸಿಕ ಸಂಧಿ. ಞ ಞ ನ ನ ಮ ಇವು ಅನುನಾಸಿಕ ಅಕ್ಷರಗಳು. ಈ ಅಕ್ಷರಗಳು ಆದೇಶವಾಗಿ ಬಂದರೆ ಅದು ಅನುನಾಸಿಕ ಸಂಧಿ ಅನಿಸುತ್ತದೆ. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಅಂತ್ಯದಲ್ಲಿ ಕ ಚ ಟ ಥ ಪ ಅಕ್ಷರಗಳು ಇರುತ್ತವೆ. ಉತ್ತರ ಪದದಲ್ಲಿ ಅನುನಾಸಿಕ ಅಕ್ಷರಗಳಿಂದ ಆರಂಭವಾಗುತ್ತವೆ. ಕ ಚ ಟ ಥ ಪ ವ್ಯಂಜನಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರುವುದನ್ನು ಅನುನಾಸಿಕ ಸಂಧಿ ಅಂತ ನಾವು ಕರಿತೇವೆ. ಅನುನಾಸಿಕ ಸಂಧಿಯ ಉದಾಹರಣೆಗಳು: ವಾಕ್ ಅಧಿಕ್ ಮಯ ವಾಗ್ಮಯ, ಸತ್ ಅಧಿಕ್ ಮಾನ ಸನ್ಮಾನ, ಚಿತ್ ಅಧಿಕ್ ಮಯ ಚಿನ್ಮಯ, ಅಫ್ ಅಧಿಕ್ ಮಯ ಅಮ್ಮಯ. ಭಾಗ ಟೂದ್ರಲ್ಲಿ ನಾವು ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಸಂಧಿಗಳಲ್ಲಿ ಮೊದಲನೆಯ ಸಂಧಿ ಲೋಪಸಂಧಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಸ್ವರದ ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದನ್ನು ನಾವು ಲೋಪಸಂಧಿ ಅಂತ ಕರಿತೇವೆ. ಲೋಪಸಂಧಿಯ ಉದಾಹರಣೆಗಳು: ತುಪ್ಪಳದ ಅಧಿಕ್ ಅಂತೆ ತುಪ್ಪಳದಂತೆ, ಅಲ್ಲಿ ಅಧಿಕ್ ಇದ್ದೇನೆ ಅಲ್ಲಿದ್ದೇನೆ, ಇವನು ಅಧಿಕ್ ಒಬ್ಬ ಇವನೊಬ್ಬ, ಬೆಳ್ಳಗೆ ಅಧಿಕ್ ಆಗಿ ಬೆಳ್ಳಗಾಗಿ, ಊರು ಅಧಿಕ್ ಊರು ಊರೂರು, ಊರು ಅಧಿಕ್ ಇಂದ ಊರಿಂದ.
ಎರಡನೆಯ ಸಂಧಿ ಆಗಮ ಸಂಧಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರಗಳ ಮಧ್ಯದಲ್ಲಿಯ ಯಕಾರವನ್ನು ಅಥವಾ ವಕಾರವನ್ನು ಹೊಸದಾಗಿ ಸೇರಿಸಿ ಹೇಳಿದರೆ ಅದು ಆಗಮ ಸಂಧಿ ಎಂದು ಎನಿಸಿಕೊಳ್ಳುವುದು. ಆಗಮ ಸಂಧಿಯ ಉದಾಹರಣೆಗಳು: ಹಳ್ಳಿ ಅಧಿಕ್ ಅಲ್ಲಿ ಹಳ್ಳಿಯಲ್ಲಿ, ಗುರಿ ಗುರು ಅಧಿಕ್ ಅನ್ನು ಗುರುವನ್ನು, ಕೈ ಅಧಿಕ್ ಅನ್ನು ಕೈಯನ್ನು, ಚಳಿ ಅಧಿಕ್ ಇಂದ ಚಳಿಯಿಂದ, ಪುಸ್ತಕ ಅಧಿಕ್ ಅನ್ನು ಪುಸ್ತಕವನ್ನು. ಮೂರನೆಯ ಸಂಧಿ ಆದೇಶ ಸಂಧಿ. ಉತ್ತರ ಪದದ ಆದಿಯಲ್ಲಿ ಕ ತ ಪ ವ್ಯಂಜನಗಳಿಗೆ ಗ ದ ಬ ವ್ಯಂಜನಗಳು ಆದೇಶವಾಗುವವು. ಇದು ಕೆಲವೊಮ್ಮೆ ಉ ಪದ ಉ ಪದದ ಕೊನೆಯಲ್ಲಿ ಪ ಬ ಮ ವ್ಯಂಜನಗಳಿಗೆ ವಕಾರವು ಆದೇಶವಾಗಿ ಬರುವುದನ್ನು ನಾವು ಆದೇಶ ಸಂಧಿ ಅಂತ ಕರಿತೇವೆ. ಆದೇಶ ಸಂಧಿಗೆ ಉದಾಹರಣೆಗಳು: ತುದಿ ಅಧಿಕ್ ಕಾಲಲ್ಲಿ ತುದಿಗಾಲಲ್ಲಿ, ಹುಲಿ ಅಧಿಕ್ ತೊಗಲು ಹುಲಿದೊಗಲು, ಕಣ್ಣು ಅಧಿಕ್ ಬನಿ ಕಂಬನಿ, ಮೇಲ್ ಅಧಿಕ್ ಮಾತು ಮೇಲ್ಮಾತು, ಹುಲ್ಲು ಅಧಿಕ್ ಕಾವಲು ಹುಲ್ಲುಗಾವಲು, ಬೆನ್ ಅಧಿಕ್ ಪತ್ತು ಬೆಂಬತ್ತು, ಮೈ ಅಧಿಕ್ ತೊಳೆ ಮೈದೊಳೆ. ಮೂರನೆಯ ಸಂಧಿ ಗುಣಸಂಧಿ. ಅ ಆಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು ಉ ಊಕಾರಗಳು ಪರವಾದರೆ ಓಕಾರವು ಋಕಾರ ಪರವಾದರೆ ರ್ಕಾರವು ಆದೇಶವಾಗಿ ಬಂದರೆ ಅದೇ ಗುಣಸಂಧಿ ಅಂತ ಕರಿತೇವೆ. ಗುಣಸಂಧಿಗೆ ಉದಾಹರಣೆ: ದೇವ ಅಧಿಕ್ ಇಂದ್ರ ದೇವೇಂದ್ರ, ಸುರ ಅಧಿಕ್ ಇಂದ್ರ ಸುರೇಂದ್ರ, ಸೂರ್ಯ ಅಧಿಕ್ ಉದಯ ಸೂರ್ಯೋದಯ, ಮಹಾ ಅಧಿಕ್ ಋಷಿ ಮಹರ್ಷಿ. ಐದನೆಯ ಸಂಧಿ ವೃದ್ಧಿ ಸಂಧಿ. ಅ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದಾಗ ಔಕಾರವು ಆದೇಶವಾಗಿ ಬಂದರೆ ಅದೇ ವೃದ್ಧಿ ಸಂಧಿ ಅಂತ ಕರಿತೇವೆ. ವೃದ್ಧಿ ಸಂಧಿಗೆ ಉದಾಹರಣೆಗಳು: ವನ ಅಧಿಕ್ ಔಷಧ ವನೌಷಧ, ಏಕ ಅಧಿಕ್ ಏಕ ಏಕೈಕ, ಲೋಕ ಅಧಿಕ್ ಏಕ ಲೋಕೈಕ, ಜನ ಅಧಿಕ್ ಐಕ್ಯ ಜನೈಕ್ಯ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಂದಿನ ದಿನ ನಾವು ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಂಡೆವು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.